ಒಂದು ಕಾಲದಲ್ಲಿ ಮಂಗಳೂರಿಗೂ ಕೂಡ ದಕ್ಷಿಣ ಕನ್ನಡ ಅಂತ ಒಂದು ಹೆಸರಿತ್ತು. ಆನಂತರ ಅದು ಮಂಗಳೂರು ಆಯಿತು. ಆ್ಯಕ್ಚುಲಿ ಮಂಗಳೂರಿಗೆ ಬೇರೆ ಬೇರೆ ಹೆಸರುಗಳಿವೆ. ಕುಡ್ಲ, ಮಂಗಳೂರು, ದಕ್ಷಿಣ ಕನ್ನಡ, ಹೀಗೆ ಹಲವು ಹೆಸರಿನಿಂದ ಮಂಗಳೂರು ಗುರುತಿಸಿಕೊಂಡಿದೆ. ಆದರೆ ಈಗ ramanagaraವನ್ನು ಬೆಂಗಳೂರು ದಕ್ಷಿಣ ಅಂತ ಹೆಸರಿಡಲಾಗಿದೆ. ramanagara ಅಂತ ಇನ್ಮೇಲೆ ಕರೆಯುವಾಗಿಲ್ಲ, ಬೆಂಗಳೂರು ದಕ್ಷಿಣ ಅಂತ ಅಫಿಷಿಯಲಿ ಆಗಿ ಕರಿಬೇಕು. ಆದರೆ ಜನ ಮರಿತಾರ, ramanagaraವನ್ನು ಮರಿತಾರ, ramanagara ಅನ್ನೋ ಒಳ್ಳೆಯ ಹೆಸರನ್ನು ಕರೆದೇ ಕರೀತಾರೆ ಅನಿಸುತ್ತೆ. ಆದರೆ ಸದ್ಯಕ್ಕೆ ramanagaraವನ್ನು ಬೆಂಗಳೂರು ದಕ್ಷಿಣ ಅಂತ ಸರ್ಕಾರ ಹೆಸರಿಡ ಇಟ್ಟು ಕರೆಯಲಾಗಿದೆ. ಇನ್ನು ಮೇಲೆ ಬಸ್ಸುಗಳಲ್ಲಿ ಬೆಂಗಳೂರು ದಕ್ಷಿಣ ಅಂತ ಇರುತ್ತೆ, ನೀವು ಕನ್ಫ್ಯೂಸ್ ಆಗಬೇಡಿ, ಅದು ಆ ಬಸ್ಸು ramanagaraಕ್ಕೆ ಹೋಗಲಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, ಆಲೋಚನೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಡಿಯೋಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.